ರೀ ರೀ ಇಲ್ಲಿ ಕುಂತೇನು ಎಲ್ಲ ಕಡೆ ಹುಡುಕುದ್ನಲ್ಲಪ್ಪ ನಿನಗ. ನಾ ಅಪ್ಪರ್ ಬರಾತಾರ ಅಂತೂರಿಂದ ಅಣ್ಣ ಫೋನ್ ಹಚ್ಚಿದ್ದೆ ನನಗೆ.
ಎದಕ್ ಬರಾಕತ್ತಾರ ಉಮರ್ ಅವರು?
ಎದಕ್ ಬರಾತಾರ ನಾ ನೋಡ್ಬೇಡೇನ?
ಬಾರ ಕೆಲಸ ಇಲ್ಲ ಏನ್? ಬರೇ ಇದಕ್ಕೆ ಬರ್ತಾರೆ ನಿಮ್ಮ ಅಪ್ಪ ನಿಮ್ಮ ಅವ್ವ?
ಮಗ ಹಂಗ ಸಿಡ್ರಿಸ್ತಲ್ಲ ಹಂಗ. ನಮ್ಮ ಕಡೆ ಯಾರಾದ್ರೂ ಬರ್ತಾರಂದ್ರ ಸಾಕು ನಿನ್ಗೆ. ನಿಮ್ಮ ಮನೇಲಿ ಬರ್ತಾರ, ಮೂರ್ ಹೊತ್ತಿಂದ ಕುತ್ಕೊಂಡ್ ತಿಂತಾರೆ. ರೈಲ್ವೆ ಸ್ಟೇಷನ್ ಹೋಗುವಪ್ಪ.
ಎಷ್ಟೊತ್ತಿಗೆ ಹೋಲಿ?
ಎಷ್ಟೊತ್ತಿಗೆ ಹೋಗ್ಲಿ? ಈಗ ಬರ್ತದ ನೋಡಿ ಬಿಜಾಪುರ ಟು ಹುಬ್ಳಿ ಎಕ್ಸ್ಪ್ರೆಸ್ ಬಂದಾರಂತದಕ್ಕೆ ಅವ್ರಿಗೆ ಗೊತ್ತಾಗೋದಿಲ್ಲ, ಮೊದ್ಲೇ ಕಣ್ ಕಾಣೋದಿಲ್ಲ, ವಯಸ್ಸಾಗೈತಿ. ಏನ್ ಹೇಳತ್ತಿ ನಿನಗ?
ಫೋನ್ ಇಲ್ಲ ನಿಮ್ಮ ಅಪ್ಪನ ಕಡೆ?
ಇಲ್ಲ, ಅವರೆಲ್ಲ ಯೂಸ್ ಮಾಡಕ್ ಬರೋದಿಲ್ಲ, ನಾನೇ ಕೊಡಿಸ್ಬೇಕು ಒಂದು ಕೀಪ್ಯಾಡ್ ಹೋಗುವಾಗ.
ಎದಕ್ ಕೊಡಿಸ್ತಿ?
ಮಾತಾಡಕ.
ನಡಿ, ಕರ್ಕೊಂಬರ್ತೀನಿ ನಡಿ. ಏ ದೋಸ್ತ, ಏನ್ ಆರಾಮ?
ಆರಾಮ್ ನೋಡಿ, ನೀನು?
ನಾನು ಆರಾಮ. ಏ ನೀರು ಅವಳು ತಳಗ.
ಮಳೆ ಬಂದಿತ್ತು ಈಗ.
ಇಲ್ಲ, ಅದೇ ನಮ್ಮ ಮಾಮ ಬರೋದನ ಊರಿಗೆ. ಅದು ಯಾವ್ದೋ ಹುಬ್ಳಿಯಿಂದ ಬಿಜಾಪುರ ಎಕ್ಸ್ಪ್ರೆಸ್ ಬರ್ತಲ್ವ ಟ್ರೇನಾ?
ಹಾಂ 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 ಹಾಂ.
ಅದಕ್ಕೆ ಬರೋ ಎಷ್ಟೊತ್ತಿಗೆ ಬರ್ತಾ ಅದು?
ಅದು 12ಕ್ಕೆ.
11ಕ್ಕೆ ಅಂದ್ರಲ್ಲ ಯಾರ?
ಇಲ್ಲ, 12ಕ್ಕೆ ನಾ ಡೈಲಿ ಹೋಗ್ತೀನಲ್ಲ.
ಅದಕ್ಕೆ ಅಡ್ಡಾಡ್ತೇನೆ ಡೈಲಿ.
ಹಾಂ, ಅದಕ್ಕೆ ಅಡ್ಡಾಡ್ತೀನಿ ನಾ.
12ಕ್ಕೆ ಬರ್ತದ?
ಹೌದು, 12ಕ್ಕೆ ಬರೋದು.
ಬರ್ಲೆ?
ಹಾಂ.
ಕರ್ಕೊಂಡ್ ಬರ್ತೀನಿ ನಮ್ಮ ಮಾಮನ.
ಸರಿ ಸರಿ, ಓಕೆ.
ನೀ ಕುಂದ್ರ ಇಲ್ಲೇ ಕಟ್ಟಿ, ಯಾರಿಗೆ ಬಿಡ್ಬೇಡ ಜಾಗ.
ಹಾಂ ಹಾಂ.
ಯವ್ವ, ನಮ್ಮವ್ವ ಮೂರು ಬಿಸಿ ಬಿಸಿ ರೊಟ್ಟಿ ಮಾಡಿ ಹಾಕಿದ್ದಕ್ಕೆ ಇಷ್ಟೊತ್ತನ ಉಳ್ದೆ ಜೀವ. ಇಲ್ಲಂದ್ರೆ ನಮ್ಮ ಟ್ರೈನ್ ಬಂದ್ಗಿಂದಿತ್ತಪ್ಪ. ಯಪ್ಪ, ಸಾಕಾಗಿ ಹೊತ್ತು ನಡಿ. ಅಲ್ಲಿಂದ ಇಲ್ಲಿ ಬರೋದ್ರಾಗ ಜೀವನ ಅನ್ನೋದು ಗುಡ್ಡ ಹತ್ತಿ ಇಳ್ದಂಗೆ ಆಕತ್ತಲ್ಲೋ. ಮಗಳಿಗೆ ಕೊಟ್ಟು ಮದುವೆ ಮಾಡಿದ್ನಪ್ಪ. ಎಷ್ಟೊತ್ತು ಕಾಯಕತ್ತು, ಬಂದಿಲ್ಲ ಏನಿಲ್ಲ. ಮಾವ ಬಂದಾನ, ಮಾವನ ಸಾಮಾನು ಹಿಡ್ಕೊಂಡು ಹೋಗ್ಬೇಕು ಅನ್ನೋದು ಖಬರ್ ಬೇಡ, ಬರ್ಬೇಕು ಅನ್ನೋದು ಖಬರ್ ಬೇಡ. ಇಷ್ಟೊತ್ತಾತು ಕಾದ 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 ಸಾಕಾಗಿ. ಅಣ್ಣಾರ, ಬಾಗೇವಾಡಿಗೆ ಬಿಡ್ತೀರೇನ್ರಿ?
ಬರ್ರಿ ಜರ ಕುಂದ್ರ ಬರ್ರಿ, ಹೋಗೋಣ ಒಂದು ಅರ್ಧ ತಾಸು ರೀ.
ಇನ್ನೂ ಎಷ್ಟೊತ್ತಾಗತ್ತೆ ರೀ?
ಇನ್ನೊಂದು ನಾಲ್ಕು ಮಂದಿ ಕುಂದ್ರಲ್ಲ, ಹೋಗೋಣ ರೀ.
ನಾಲ್ಕು ಮಂದಿ?
ಹ್ಞೂ ರೀ.
ಮ್ಯಾಗ ಕುಂದ್ರಸವ ನನಗೆ ನಾಲ್ಕು ಮಂದಿ ಕುಂದ್ರಿಸಿ.
ಇಲ್ಲ ರೀ, ಒಳಗೆ ಮೂರು ಮಂದಿ ಕುಂದ್ರತೆ, ಮುಂದೆ ಬರ್ರಿ.
ಸ್ವಲ್ಪ ಆದಷ್ಟು ಜಲ್ದಿ ಬಿಡ್ರಲ್ಲ, ಹೊಟ್ಟೆ ಹಸ್ಯಾಕತ್ತೈತಿ.
ಆಯ್ತು ರೀ, ಅದ್ರ ಕುಂದ್ರಿ. ಹ್ಞೂ ರೀ.
ಮಗಳ ಮಾರಿ ನೋಡ್ಬೇಕು ಇನ್ನೂ ಹೋಗಿ.
ಆಯ್ತು ತಗೋರಿ.
ಅಪ್ಪಿ, ನಮ್ಮ ದುರ್ಜಾಪ್ ಮಾಮ ನೋಡಿದ್ರ ಇಲ್ಲಿ? ದುರ್ಜಾಪ್ ಮಾಮ ನೋಡಿದ್ರೇನ್ರಿ? ಮುದುಕ ಟೊಪ್ಪಿಗೆ ನೋಡಿದ್ರ?
ನಮ್ಮ ದುರ್ಜಾಪ್ ಮಾಮ ನೋಡಿದ್ರೇನ್ರಿ? ಹುಬ್ಳಿಯಿಂದ ಬರಾಕತ್ತಿದ್ದ.
ಏಯವ್ವ, ನಮ್ ದುರ್ಜಪ್ಪ ಮಾಮನ ಹೋಗಿ 8 ವರ್ಷ ಆತ ಬಾಬಾ, ಇನ್ನ ಹುಡ್ಕ್ಯಾಡಕತ್ತೇವ್, ಸಿಕ್ಕೇ ಇಲ್ಲ. ಯಾವನೋ ಒಬ್ಬ ಬಂದಿದ್ನಪ್ಪ ಆಗಳೇ, ಈ ಕಡೆ ಹೋದವ. ಕರಿ ಟಪ್ಪಿಗೆ ಒಂದು ಗಡ್ಡ ಬಿಳಿ ಇತ್ತು, ಒಂದು ಗಡ್ಡ ಕರ್ಗ ಇತ್ತು, ಹೋದ.
ಹೌದ್ರಿ, ಕರಿ ಕೋಟ್ ಹಾಕೊಂಡಿದ್ದಾರೆ.
ಅಯ್ಯ, ಹಂಗಂದ್ರ ಅಲ್ಲ ಬಾಬಾ, ನಾನು ನೋಡಿಲ್ಲಪ್ಪ ಅವನು.
ನೋಡಿಲ್ರಿ?
ಇಲ್ಲಪ್ಪ ಬಾಬಾ, ನೋಡಿಲ್ಲ. ನೀವ್ ಯಾವ್ಯಾರಪ್ಪ?
ನಮ್ದು ಇಲ್ಲೇ ಬಾಗೇಡಿ ರೀ. ನಿಮ್ದು ಯಾವ್ರಿ?
ಹೌದಾ ಯಪ್ಪ? ನಮ್ಮದು ಕೋಲಾರದವ್ರಪ್ಪ. ನಾವು ಕುಂದ್ರ ಒಂದಿಟ್ಟ ಮಾತಾಡೋಣತ್ತ.
ಇಲ್ರಿ.
ಇತ್ತಂದ್ರ ಫೋಟೋದಾಗ ಬಿಡ್ತೇವ, ಆದ್ರ ಅವ್ನು ನಿಮ್ ಜೋಡಿ.
ಹ್ಞೂ ರೀ, ಆದ್ರ ತೆಳ್ಳಗದನ್ರಿ.
ಹೌದೇಪ್ಪ?
ಹ್ಞೂ ರೀ.
ಅಯ್ಯ, ಆಗಳ.
ಅಯ್ಯ, ಅದೇ ನಾನು ಹೊಂಟಿದ್ನವ, ಏನ ಮಾಡ್ಯಾನ ನೋಡಿಲ್ಲ ನಾವು.
ಹೌದಾ ತಂಗಿ, ಇದ್ದಿರ್ಬೇಕು ನೋಡ, ಅವನ ಇದ್ದಿರ್ಬೇಕು ನೋಡ ಮುದುಕ.
ಹ್ಞೂ, ಸ್ವಲ್ಪ ಗಡ್ಡ ಬೆಳಗಾಗ್ಯಾವ್ರಿ, ಕರಿ ಕೋಟ್ ಹಾಕ್ತಾನ್ರಿ.
ಮ್ಯಾಗ ಟಪ್ಪಿಗೆ ಹಾಕೊಂಡಿದ್ನೇಪ್ಪ?
ಹ್ಞೂ ರೀ, ಮ್ಯಾಗೆ ಟೊಪ್ಗೆ ಹಾಕ್ತಾನ್ರಿ.
ಅಯ್ಯ, ಹೌದ್ ನೋಡತ್ತ, ಆಗಳ ಹಾದ್ ನೋಡ ಯಪ್ಪ ಈ ಕಡೆ ಸ್ಟೇಷನ್ದಾಗ.
ಹೋಗನ್ರಿ, ನಾ ಕರ್ಕೊಂಡ್ ಹೋಗ್ತೀನಿ.
ನಡ್ರಿಯಪ್ಪ, ನಾವು ಹುಡ್ಕ್ಯಾಡ್ತೇವ, ಆದ್ರ ನಿಮ್ ಜೋಡಿ ನಡ್ರಿ.
ಬ್ಯಾಡ್ರಿ, ನಾ ಹುಡ್ಕಾಡ್ತೀನಿ ಅವ್ರಿ.
ಅಯ್ಯ, ನಾವು ಸ್ವಲ್ಪ ಹೆಲ್ಪ್ ಮಾಡ್ತೇವ ಬಾಬಾ.
ಹೌದ್ರಿ?
ಹ್ಮ್.
ನೀವು ಹಿಂಗೆ ಹುಡುಕ್ರಿ, ನಾ ಹಿಂಗೆ ಹುಡುಕ್ತೇವ್ರಿ.
ಅಯ್ಯ, ನಾವೇ ಈ ಕಡೆ ಹೋಗ್ತೇವೆ, ನೀವೇ ಈ ಕಡೆ ಹೋಗ್ರಿ.
ನಾ ಈ ಕಡೆ ಹೋಲ್ರಿ. ಮಾಮ, ಅದು ಇಲ್ಲಿಂದ ಹುಬ್ಳಿಯಿಂದ ಒಂದು ಪ್ಯಾಸೆಂಜರ್ ಬರ್ತದಲ್ಲ, ಹೋಯ್ತಾನ ಅದು?
ಬಿಜಾಪುರ್ಗೆ ಹೋಗುದ್ರಿ?
ಹ್ಞೂ ರೀ.
ಏ ಹೋಯ್ತಲ್ರಿ ಆಗಲೇ.
ಅಯ್ಯಪ್ಪ, ಅದ್ರಾಗ ಏನು ಅದ 12ಕ್ಕೆ ಬರಲ್ರಿ ಅದು?
12ಕ್ಕಲ್ರಿ, 11ಕ್ಕೆ ಹೋಯ್ತದು.
ಮತ್ತು ನಮ್ಮ ದೋಸ್ತ ಕೇಳಿದ 12ಕ್ಕೆ ಬರ್ತಾ ಅಂದಲ್ರಿ.
ಇಲ್ಲ ಇಲ್ರಿ, ಈಗ 11ಕ್ಕೆ ಹೋಗ್ಯದ ನೋಡ್ರಿ. ನಾನು ಎಷ್ಟೊತ್ತಕ ಇಲ್ಲೇ ಕೂತಿದ್ದೆ, 11ಕ್ಕೆ ಹೋಯ್ತ್ರಿ ಅದು.
ನಮ್ಮ ದೋಸ್ತ ಕೇಳಿದ 12ಕ್ಕೆ ಬರ್ತಾ ಅಂದಾರೆ ಅವ.
ಇಲ್ರಿ, ನೀವು ಒಂದು ತಾಸು ಲೇಟಾಗಿ ಬಂದಿದ್ರಿ, 11ಕ್ಕೆ ಹೋಗ್ಯದದು. ನೀವೇ ಲೇಟಾಗಿ ಬಂದ್ರಿ ನೋಡ್ರಿ ಅವತ್ತು.
ಅಯ್ಯಮ್ಮ, ಅಲ್ರಿ, ಒಬ್ಬ ಮುದುಕನ್ ನೋಡಿದ್ರಿ ಏನ್ರಿ? ದುರ್ಜಪ್ಪ ಅಂತೇಳಿ ಗಡ್ಡ ಬಿಟ್ಟಿದ್ದ, ಇದು ಸ್ವಲ್ಪ ಸ್ವಲ್ಪ ಗಡ್ಡ ಇದ್ದು ರೀ, ಕೋಟ್ ಕರಿ ಕೋಟ್ ಹಾಕೊಂಡಿದ್ದ, ನೋಡಿರೇನ್ರಿ ಅವ್ನು?
ಐತ್ ನೋಡ್ರಿ, ನೋಡೀನ್ರಿ.
ನೋಡಿರೇನ್ರಿ? ಬರ್ರಿ ತೋರಿಸ್ಬರ್ರಿ ಅಣ್ಣ, ಪುಣ್ಯ ಬರ್ತದ.
ಸ್ವಲ್ಪ ಚಾ ಕುಡಿಯಂಗಾಗಿತ್ರಿ.
ಏ ನಾ ಕುಡಿಸ್ತೀನಿ ಬರ್ರಿ ಅಣ್ಣ.
ಇಲ್ಲ ತಗೋರಿ.
ಏ ಬ್ಯಾಡ್ರಿ, ನಂಗೆ ಚಿನ್ನಿ.
ಇಲ್ರಿ, ರೊಕ್ಕ ಅದ, ನಾ ಕುಡಿತೀನಿ ಬಿಡ್ರಿ.
ಏ ಇಲ್ರಿ,
ಮೊದಲು ಚಾ ಕುಡಿಯಂ ಬರ್ರಿ. ಚಾ ಕುಡಿದ್ರೆ ಸ್ವಲ್ಪ ತಲೆ ಚುರುಕ್ ಆಗ್ತದ್ರಿ ನಮ್ದು. ಚಾ ಚುರುಕ್ ಆಯ್ತಂದ್ರೆ ಹೆಂಗ್ ಹುಡ್ಕಾಡ್ತೀನಿ ನೋಡ್ರಿ ನಮ್ಮ ಮಾವಾಗ.
ಚಾ ಕೊಡ್ರಿ ಅಕ್ಕಾರಿ. ಚಾ ಬಿಸಿದೆ ಬರ್ರಿ ಅಣ್ಣ, ಉಂಬ್ರಿ ಆಯ್ತಲ್ಲ.
ಅದು ನಾಷ್ಟಾ ಮಾಡಿ ಬಂದಿಲ್ರಿ ಮುಂಜಾನೆ.
ಹಾಂ ಹಾಂ ರೀ.
ಗುಳಿಗೆ ಒಂದ್ ಅದಾವ್ರಿ, ಅದ್ರ ಸಲಾಗ. ಅವ್ನು ನಡ್ರಿ ಹುಡ್ಕಾಡಮ್ ನಡ್ರಿ.
ನಾಷ್ಟ ಮಾಡ್ರಿ ಅಣ್ಣ. ಏ ನಾಷ್ಟ ಮಾಡ್ರಿ ಅಣ್ಣ.
ಇಲ್ರಿ ನಾಷ್ಟಾ ಪಾಪ ನಿಮ್ಗೆ ಯಾಕೆ, ಹುಡ್ಕಾಡಮ್ ನಡ್ರಿ ಮೊದಲು.
ಏ ಬ್ಯಾಡ ಬ್ಯಾಡ ಅಕ್ಕ, ನಾಷ್ಟ ಏನೈತ್ರಿ?
ಏ ಬ್ಯಾಡ ಬಿಡ್ರಿ ಅಣ್ಣ, ವಜ್ಜ ಮಾಡಿ.
ಇಡ್ಲಿ ಕೊಡ್ರಿ, ಇಡ್ಲಿ ಸಾಕ್ರಿ ಅಣ್ಣ.
ಸಾಕು ಸಾಕು.
ಏನಂತ ತೋರಿ ಅಣ್ಣ, ಸಾಕ್ರಿ ಬರ್ರಿ.
ಏ ಸಾಕು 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 ಬಿಡಿ ಸಾಕು. ಇವು ನನಗೆ ಸ್ವಲ್ಪ ಫಿಲ್ಟರ್ ನೀರು ಸ್ವಲ್ಪ ನೆಗಡಿ ಐತ್ರಿ, ಅದು ಗಂಟ್ಲ ಇದಾತ. ದವಾಖಾನ್ಯಾಗ ಫಿಲ್ಟರ್ ನೀರು ಕುಡಿ ಅಂದಾರಿ ನನಗೆ.
ಹೌದ್ರಿ ಅಕ್ಕಾರ, ಒಂದು ಫಿಲ್ಟರ್ ನೀರು ಕೊಡ್ರಿ 1 ಲೀಟ್ರ್.
ನಾ ಕೊಡ್ತೇನೆ ರೀ ನೀವು
ಏ ಸುಮ್ರಿ ಬಿಡ್ರಿ ಅಣ್ಣ. ಯಪ್ಪ
ಅವ್ರೇನ ಸ್ವಲ್ಪ ಡಾಕ್ಟ್ರ ಇದು ಕುಡಿ ಅಂದನ್ರಿ ಫಿಲ್ಟ್ರ್, ಅದ್ರ ಸಲ ರೀ ಎಲ್ಲ.
ಕೊಡ್ರಿ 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 ಕೊಡ್ರಿ. ಮೊನ್ನೆ ನಮ್ಮ ಮೂರು ಗೌಡ್ರು 800 ಕೋಟಿ ಆಸ್ತಿ ಇತ್ರಿ ಅವ್ರದ್ದು.
ಹಾಂ ಅದೇ ರೀ, ಅದಕ್ಕೆ ಖರ್ಚು ಮಾಡ್ಬೇಕ್ರಿ ಇದ್ದಾಗೆಲ್ಲ.
ಏನು ಶೇಂಗಾನು ತೊಗೊಂಡೋಗಿಲ್ರಿ ಅವ್ರು, ಅಲ್ಲೇ ಬಿಟ್ಟು ಹೋಗ್ಯಾರ. ಹ್ಞೂ ಕೊಡ್ರಿ. ಎಷ್ಟಾಯ್ತು ರೀ?
50 ರೂಪಾಯಿ ಆಯ್ತು ತಗೋರಿ, 50 ರೂಪಾಯಿ.
ಏ ಏ ಬ್ಯಾಡ ಬ್ಯಾಡ ಅಣ್ಣ, ಇರ್ಲಿ ಸುಮ್ಮನೆ ಅಣ್ಣ, ಬ್ಯಾಡ್ರಿ ಅಣ್ಣ, ಬ್ಯಾಡ್ರಿ ಅಣ್ಣ, ಅಣ್ಣ.
ಏ ನಾ ಕೊಡ್ತೇನೆ ಬಿಡ್ರಿ ಅಣ್ಣ. ಏ ನಾ ತಿಂದಿನಿ, ಹೆಂಗೆ ಕೊಡ್ತೀನಿ ಅಣ್ಣ? ಕೊಡ್ತೀನಿ ಅಣ್ಣ, ಸುಮಾರು ಅಣ್ಣ, ಅಣ್ಣ ಸುಮಾರು ಅಣ್ಣ, ಗೊತ್ತಾಗಲ್ಲ ಸುಮಾರು.
ಅಜ್ಜಾರ್ ತೋರಿ, ಅಜ್ಜಾರ್ ತೋರಿ. ಬರ್ರಿ, ನಾ ಕೊಡ್ತೀನಿ ಬರ್ರಿ ಅಣ್ಣ, ನಾ ಕೊಟ್ಟಿನಿ ಬರ್ರಿ.
ಆ ಲೋಣ ಆ ಲೋಣ ಇನ್ನೋವರೆಗೆ ಯಾರು ರೊಕ್ಕದಲ್ಲಿ ತಿಂದೇ ಇಲ್ಲ.
ಇರ್ಲಿ ಇರ್ಲಿ, ಇದೊಂದ್ಸಲ ನಮ್ಮ ಮುತ್ತೆ ಹುಡುಕ, ನಮ್ಮ ಮುತ್ತೆ ಹುಡುಕೊಡತ್ರಿ ಬರ್ರಿ, ನಾ ಕೊಡ್ತೀನಿ.
ನಮ್ಮ ಮನ್ಯಾಗ ಅಂತ ಹೇಳ್ಕೊಟ್ಟಿಲ್ಲ. ಫೋನ್ ಪೇ ನಂಬರ್ ಇದ್ರೆ
ಬ್ಯಾಡ್ ಬೇ, ಬ್ಯಾಡ್ ಬ್ಯಾಡ್ ಬರ್ರಿ ಅಣ್ಣ, ಬ್ಯಾಡ್ ಬರ್ರಿ.
ಕೇಳಿ ಬಿಡು ತಡ್ರಿ ನಿಮ್ಮ ಮಾವಾಗ ಇವತ್ತು. ಹೌದು
ನೀನು ಪಕ್ಕ ನೋಡ್ರಿ.
ಹಾಂ ತಡ್ರಿ 2 ನಿಮಿಷ. ಹಲೋ, ಯಾವಾಗ? ಅಯ್ಯಪ್ಪ
ಯಾಕೆ ಯಾಕೆ ರೇಣಿ ಏನೈತ್ರಿ?
ಅಯ್ಯಪ್ಪ ಬಂದೆ ತಡಿ,
ಯಾಕೆ ರೇಣಿ ಏನೈತ್ರಿ?
ರೊಕ್ಕ ತರ್ತೀನಿ ತಡಿ ಎಲ್ಲಾರ.
ಯಾಕೆ ರೇಣಿ ಏನೈತ್ರಿ?
ಅದು ನಮ್ಮ ಅಪ್ಪಗೆ ಆರಾಮಿಲ್ಲ ಅಂತ್ರಿ, ನಾ ಹೋಗ್ಲ ರೀ.
ಹ್ಞೂ ಏ ನಮ್ಮ ಮಾಮ ಹುಡುಕೊಳ್ರಿ.
ನಮ್ಮ ಅಪ್ಪ ಹುಡುಕ್ಯಾಡ್ಲೆ, ನಿಮ್ಮ ಮಾವ ಹುಡುಕ್ಯಾಳ್ರಿ. ದವಾಖಾನ್ಯಾಗ ಡಾಕ್ಟ್ರ್ ರೊಕ್ಕ ಕೇಳತ್ತಾರಂತಾನ 1000 ರೂಪಾಯಿ. ಅದ್ರ ಸಲಾಗಣ ರೊಕ್ಕ ಒಂದಿಲ್ಲ ಮನ್ಯಾಗ, ಅದ ನಾವು ತೊಗೊಂಡು ಹೋಗ್ಬೇಕು ದವಾಖಾನಿಗೆ.
ಏ
ಅದ್ರ ಸಲಾಗ ನಾ ಹೋಗ್ಲ ಅಣ್ಣ?
ಬ್ಯಾಡ್ರಿ ಅಣ್ಣ, ನಮ್ಮ ಅಜ್ಜ ಹುಡುಕೊಳ್ರಿ ಅಣ್ಣ.
ಹಾಂ, ನಿಮ್ಮ ಅಜ್ಜನ್ ಬಿಡು ಅಣ್ಣ, ನಮ್ಮ ಅಪ್ಪ ಆರಾಮಿಲ್ಲ, ಹೋಗ್ತೀನಣ್ಣ ನಾ.
ಅಣ್ಣ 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 ಪ್ಲೀಸ್ ರೀ ಅಣ್ಣ. ಅಣ್ಣ
ಅಣ್ಣ ದವಾಖಾನೆ ರೊಕ್ಕ ಕಟ್ಬೇಕಂತ ನಾ ಹೋಗ್ಬೇಕಣ್ಣ. ನಾ ನೀವಿದ್ರೆ ಕೊಡ್ರಿ, ನಿಮ್ಗೆ ಕೊಡ್ತೀನಿ ನಾ ಬಂದು.
ನಾ ಮಾಡ್ತೀನಿ ಫೋನ್ಪೇ ರೀ.
ಫೋನ್ಪೇ ಮಾಡಿಬಿಡ್ರಿ ದವಾಖಾನಿಗೆ.
ಹ್ಞೂ ಹೇಳ್ರಿ, ನಂಬರ್ ಹೇಳ್ರಿ ಅವ್ರದ್ದು.
ಇದು
ಆಯ್ತು ರೀ ಅಣ್ಣ,
ತಡ್ರಿ, ಫೋನ್ ಹಚ್ಚಿ ಕೇಳ್ಬಿಡ್ತೀನಿ ರೀ ಬಂದದಿಲ್ಲ ಅಂತೇಳಿ.
ಕೇಳ್ರಿ ಕೇಳ್ರಿ. ಹಾಂ ಸ್ವಲ್ಪ ಹುಚ್ಚೈದು ಬರಲ್ಲ ನಾನು.
ಹಾಂ ಹೋಗ್ಬರ್ರಿ ಹೋಗ್ಬರ್ರಿ. ಓಯ್.
ಏನಾಯ್ತಪ್ಪ?
ಸರ, ನಮ್ಮ ಮಾಮಾರು ರೈಲ್ವೆ ಸ್ಟೇಷನ್ದಾಗ ಕಳ್ಕೊಂಬಿಟ್ರ ಸರ ಇವತ್ತು ಮುಂಜಾನೆ ಸರ.
ಯಾವಾಗ? ಹಾಂ,
11 ಟ್ರೈನಿಗೆ ಬಂದಾರ್ರಿ, ಸಿಗೋಲಾಗ್ಯಾರ ಸರ.
ಹ್ಞೂ, ಹೆಂಗದಾರ ನೋಡಕ?
ನೋಡಕ್ಕೆ ಚಂದ ಅದಾರ ಸರ್, ಸ್ಮಾರ್ಟ್ ಗಿಟ್ ಅದಾರ.
ಹಂಗಲ್ಲ ಹೋ ಮರೆ, ಕೆಪ್ಪಗದಾರೋ ಎತ್ತರಗದಾರೋ ತೆಳಗದಾರೋ ಅವೆಲ್ಲ ಹೇಳು. ನಾವು ಹೆಂಗವ್ರನ್ನ ಪತ್ತೆ ಹಚ್ಬೇಕು?
ವಯಸ್ಸಾಗ್ಯ ಸರ್, ಕೂದಲು ಬೆಳಗಾಗ್ಯಾವ್ರಿ
ನಿಮ್ಮ ಮಾಮನು ಫೋಟೋ ಗಿಟೋ ಇದ್ರೆ ಕೊಡು ಅಂದ್ರೆ ನಮಗೆ ಪತ್ತೆ ಹಚ್ಚಕ್ಕೆ ಈಜಿ ಆಗ್ತದೆ.
ಸರ್. ಫೋಟೋ ನಮ್ಮ ಹೆಂಡತಿ ಕಡೆ ಬಿಡ್ಸೋತಂತ ಹೇಳ್ರಿ.
ಹಾಂ, ಬಿಡ್ಸು, ಜಲ್ದಿ ಬಿಡ್ಸು. ಫೋಟೋ ಇಲ್ಲಾರ್ದೆ ಹುಡುಕಂದ್ರೆ ಹೆಂಗೆ ಹುಡುಕ್ತಾನ?
ಹಲೋ, ಏ ನಿಮ್ಮ ಅಪ್ಪನ ಫೋಟೋ ಬಿಡು ಯಾವರ. ಭಾಳ ಸ್ಪೀಡ್ ರೀ ಮೊಬೈಲ್ ಕ್ಯಾಚ್ ಅಂತನ ಹೋಗಿ ಮುತ್ತಿರ್ತ ಕೈಯಾಗ ರೀ ಆ ಫೋಟೋ ಅವನಾಗ.
ಹ್ಞೂ ಹ್ಞೂ ಇದೇನು ಫೋಟೋ? ನೀ ನೋಡಿದ್ರೆ 66 ವಯಸ್ಸಿನ ಅಂತಿ, ಇವ ನೋಡಿದ್ರೆ 25-30 ವಯಸ್ಸಿನ ಹುಡುಗನ ಕಣ್ಣಂಗೆ ಕಾಣತಾನ. ಈಗ ಪ್ರೆಸೆಂಟ್ ಫೋಟೋ ತೋರ್ಸ್ ನನಗೆ.
ಇದು
ನೀ ಯಾಕೆ ತೊಟ್ಟಲ್ನ ಯಾಕೆ ಫೋಟೋ ತೋರಿಸಿದ್ರೆ ಹೆಂಗೆ ಕಂಡು ಹಿಡಿತಾರ?
ಮನ್ಯಾಗ ಇರೋದು ಇದೇ ಫೋಟೋ ಸರ್. ಇದು ರೀ
ಇದು ಅವನೇನ?
ಅವ ಅಲ್ರಿ, ಅವ್ರ ಅಪ್ಪರ್ರಿ ಇವರು.
ಅವ್ನು ತೋರ್ಸೋ ಮರೆ, ಅವ್ರ ಅಪ್ಪನ ತೊಗೊಂಡು ಅವ್ರ ಅಪ್ಪ ಕಳ್ದಾನ, ಯಾವ ಕಳ್ದಾನ?
ಅವ ಕಳ್ದನ್ ಸರ್.
ಹಿಂಗ್ಯಾಕೆ ಅರು ಮೂರು ಮಾತಾಡತ್ತಿ? ಕರೆಕ್ಟಾಗಿ ಡಾಕ್ಯುಮೆಂಟ್ಸ್ ಎಲ್ಲ ಕರೆಕ್ಟಾಗಿ ಹೇಳು ನನಗೆಲ್ಲ, ಡೀಟೇಲ್ಸ್ ಕರೆಕ್ಟಾಗಿ. ನಿಮ್ಮ ಮಾವಂದು ಹೆಸರ ಗಿಸರ ಏಜ್ ಅದೆಲ್ಲ ಹೇಳು.
ದುರ್ಜಪ್ಪ ಮಲ್ಲಪ್ಪ ಪುಟಾಣಿ.
ಹಾಂ, ನೋಡಕ್ಕೆ ಹೆಂಗದ?
ಕರ್ರಗದಾರ್ರಿ,
ಕರ್ಗಲ್ಲ, ಎತ್ತರ ದಾಡ್ಸಿ, ಕಪ್ಪು ಬಣ್ಣ ಕೇಳ್ದಾಗ ಹೇಳತ್ತತ್ತ.
ತೆಳ್ಳಗದನ್ರಿ,
ಹಾಂ, ತೆಳ್ಳಗ ಸಾದ್ಗಪ್ಪ ಕಲರ್.
ಸಾದ್ಗಪ್ಪ ಸರ್. ಇದು ಬಾಗೇವಾಡಿ ಕಾಣಲ್ಲನ್ರಿ
ಯಪ್ಪ ಹೋಗ್ಬಿಡು, ಮೊದ್ಲೇ ನಮ್ಮ ತಲೆ ಹೊಟ್ಟಾಗ ಏನು ಹೇಳ್ತೀನ, ಮುಂದೆ ಮುಂಜಾನೆ ತಲೆ ಸ್ವಲ್ಪ ಬಂದಿಲ್ಲಿ, ಮೊದ್ಲೇ ಮುಂಜಾನೆ ನಿಂತು ಕೂಡ ಜಳ ಮಾಡ್ಕೊಂಡ್ ಬಂದಿನ, ನಾಷ್ಟ ಮಾಡ್ಲಾರೆ.
ಇವನಿಗೆ?
ಹೋಗು ಹೋಗ ಹೋಗ್ಬರ ಹೋಗ.
ಇವನಿಗೆ ನಾಗೂರು ಕಾಣಲ್ಲ ಸರ್.
ರೀ, ನಮ್ಮ ಅಪ್ಪಾಜಿ ಅಲ್ರಿ?
ಸಿಗ್ಲಿಲ್ಲ, ಎಲ್ಲ ಕಡೆ ಹುಡ್ಕ್ಯಾಡ್ದೆ, ಅಲ್ಲಿ ಸ್ಟೇಷನ್ದಾಗ ಇರಲಿಲ್ಲ.
ಸಿಗ್ಲಿಲ್ಲ.
ಯಪ್ಪ ಸಾಕತ್ತಪ್ಪ. ಮಗಳ ಬೇವ
ಅಯ್ಯಪ್ಪ, ಎಲ್ಲಿ ಹೋಗಿದ್ದೋ ಯಪ್ಪ, ನಂತಂತೂ ಜೀವನ ಜಲ್ ಅಂದಿತ್ತಲ್ಲ.
ಅವ ಎಲ್ಲದನ ಮಂಗ್ಯಾನ ಮಗ.
ಮಾಮ.
ಲೇ ನಿನ್ನ ಎಟ್ಟಂತ ಕಾಯ್ಬೇಕಲ್ಲ ಸ್ಟೇಷನ್ದಾಗ, ಏನ್ ತಿಳಿದು ಬಿಟ್ಟಿದ್ ನಾನು? ಅಯ್ಯೋ ಅಯ್ಯೋ ಬುತ್ತಿ ಕಟ್ಟೋ ಬಂದಿದ್ದೆ.
ಯಪ್ಪ ಯಪ್ಪ,
ಲೇ ಎಟ್ಟಂತ ನಿನ್ನ
ಇಲ್ಲ ಮಾಮ, ನಾ ಹೋಗಿದ್ದೆ ಮಾಮ.
ಎಲ್ಲಿ ಹಾಕಿದಿಲ್ಲ ಮಾಮ?
ಇದು ನಾ 12ಕ್ಕೆ ಹೋಗಿನಿ, ಅದು 11ಕ್ಕೆ ಐತೆ ಟ್ರೈನ್.
ಯಾವಾಗ್ಲೂ ಹಿಂಗೆ ಅಡೌಟ್ ಮಾಡ್ತೀನಿ ನೀನು. ನಮ್ಮ ಅಪ್ಪ ಬರೋದು ಒಟ್ಟ ನಿಂಗೆ ಇಷ್ಟಾನೇ ಇಲ್ಲ, ಮಗಳು ನೋಡ್ಬಾರ್ದು ನಿನಗ.
ಬರ್ರಿ ಮಾಮ, ತಪ್ಪಾಯ್ತು ಬರ್ರಿ, ಹಂಗೆ ಮಾಡ್ಬಾರ್ದು.
ಏ ನೀರ್ ತಂಬ.
ಯಪ್ಪ ಯಪ್ಪ ಬಾ ಯಪ್ಪ, ಹೆಂಗ್ ಸೊರಗಿ ಅಲ್ಲೋ ಯಪ್ಪ.
ಜಳಕ ಮಾಡ್ತೀರಿ?
ಸಕ
ಏ ಜಳಕ ಕಲ್ಲು ಒಲೆ ಕಾಲು ತಕೊಳಕ ಜಳಕ ಮಾಡ್ಬೇಕಂತ. ಯಾಕೆ ನಮ್ಮನೆಗೆ ನೀರಿಲ್ಲ ಏನ್ ಜಳಕ ಮಾಡಿ ಬರಕ್ ಇದಂತ?
ಕಾಲ್ ಮೇಲೆ ಹಾಕೋರಿ.
ಮತ್ತೆ ಎಲ್ಲಿ ತಲೆ ಮ್ಯಾಗ್ ಹಾಕೋಲೇನು?
ಸಾರಿ, ತಪ್ಪಾತ್ರಿ ಮಾಮ, ತಪ್ಪು ತಿಳ್ಕೊಬೇಡ್ರಿ.
ಏ ಎಲ್ಲಿ ತಪ್ಪಾಕತ್ತು ಅಲ್ಲೇ ಬಿಸ್ಲಾಗ ಅಲ್ಲೇ ನಾಯಿ ಬಂದಂಗೆ ಬಂದೀನಿ.
ಇಲ್ರಿ, ಹೋಗಿದ್ದಾರೆ ಬಸ್ ಸ್ಟ್ಯಾಂಡ್ಗ, ನೀವು ಸಿಗ್ಲಿಲ್ರಿ ನನಗೆ.
ಬಸ್ ಸ್ಟ್ಯಾಂಡ್ಗೆ ಹೋಯ್ದೆ ಸುಡುಗಾಡಿಗೆ ಹೋಯ್ದೆ.
ಹೋಗಿ ತಗೋ ಬಸ್ ಸ್ಟ್ಯಾಂಡಿಗೆ.
ಬಸ್ ಸ್ಟ್ಯಾಂಡಿಗೆ ಬರ್ತೀನಿ ಅಂದಿದ್ನ, ರೈಲ್ವೆ ಗಾಡಿಗೆ ಬರ್ತೀನಿ ಅಂದಿದ್ನ.
ರೈಲ್ವೆ ಸ್ಟೇಷನ್ ಹೋಗಿದ್ದೆ ನಾನು, ಸಿಗ್ಲಿಲ್ಲ ಅವರು.
ಹಾಂ
ನಾ ಎಷ್ಟೊತ್ತಿಗೆ ಹೇಳಿ, ನೀ ಎಷ್ಟೊತ್ತಿಗೆ ಹೋಗಿ, ನೀ ಸ್ವಲ್ಪ ತಲೆ ಸುದ್ದತ ನಿಂದು.
ಆ ಮಂಜ ಅಂದ ನೀನ ನಾವ್ ಯಾವಾಗಲೂ ಅದಕ್ಕೆ ಬರ್ತಾನಂತ.
ಮಂಜ ಕೋಳಿ ಪುಂಜ. ಹೋಗು ಚಿಕನ್ ತಗೊಂಬೋಗು. ಅಪ್ಪ ಭಾಳ ದಿನಕ್ಕೆ ಬಂದ ನನ್ನ ಮನೆಗೆ ಚಿಕನ್ ಮಾಡ್ತೀನ. ಅಪ್ಪ ಅವ ನಿನ್ನೆ ಹೇಳಿದ್ರೆ ಇವತ್ತು ಕರ್ಕೊಂಬಂದಾನ, ಇವಾಗ ಚಿಕನ್ ಹೇಳಿ ನಾಳೆ ತರ್ತಾನೇನೋ.
ಹ್ಞೂ ಹಾಂ ಹೌದೌದು, ಹಾಂ ರೆಡಿ ಮಾಡ್ಕೊರವ.
ನಾ ಹೋಗಿ ಮಸಾಲೆ ರೆಡಿ ಮಾಡ್ಕೋತೀನಿ. ಹಾ ಅಡ್ಡಾಕಿನ ಅಡ್ಡಾಗಪ್ಪ.
ಹಾಂ ಏ ಬೇಡವ, ತಿಂದ ಅಡ್ಡ ಹಾಕಿನಂತ.
ಹಾಂ, ನಾ ರೆಡಿ ಮಾಡ್ಕೋತೀನಿ ಮಸಾಲೆ.
ಆದ್ರೆ ಮಳೆಯ ಗಡಿಬಿಡಿ ಅದನ್ನ ಕರೆ, ಆದ್ರೆ ಸಂಸಾರಸ್ಥ ಮಗ. ಮನ್ಯಾಗ ಎಷ್ಟು ಸಾಮಾನು ಒಟ್ಟಾನ ಏನು, ನನ್ನ ಮಗಳನ್ನ ಸುಖವಾಗಿ ಇಟ್ಟಂಗೆ ಕಾಣುತ್ತೆ.
ಚಿಕನ್ ಕೊಡ್ರಿ ಒಂದು ಅರ್ಧ ಕೆಜಿ
ಅರ್ಧ ಕೆಜಿ
ಚಿಕನ್. ಮುಕ್ಕಳ ಹಾಕ್ಬೇಡ್ರಣ್ಣ.
ಅಣ್ಣ. ಎಲ್ಲ ಬರುವ ಅಣ್ಣ. ಅದ ಅದು ಬರ್ಬಾರ್ದು, ಇದು ಬರ್ಬಾರ್ದು ಅಂದ್ರೆ
ಯಾವ ಬ್ಯಾಡ್ರಿ ಅಣ್ಣ,
ಯಾಕಂತೀರಿ ನೀವೇ? ತೆಗಿ ಅಂತೀರಿ ನೀವೇ.
ಅದು ಬ್ಯಾಡ್ರಿ, ತೆಗೀರಿ.
ಯಾವ್ದು ಹಾಕ್ಬೇಕ್ರಿ ನಿಮ್ಗೆ?
ಅವು ಟೇಸ್ಟ್ ಆಗಂಗಿಲ್ಲ. ಲೆಗ್ ಪೀಸ್ ಕಟ್ ಮಾಡ್ರಲ್ಲ.
ಲೆಗ್ ಪೀಸ್ ರಾ? ಲೆಗ್ ಪೀಸ್ ಹಾಕ್ಬಿಡ್ರಿ ಪೂರಾ.
ಪೂರ ಬ್ಯಾಡ್ರಿ, ಇದೊಂದು ಇರ್ಲಿ ಬೇರೆ. ಈಗ ಎದಿ ಭಾಗ ರೀ ಜಸ್ಟ್.
ಎದಿ ಭಾಗ ಪದಿ ಭಾಗ ಬರಲ್ರಿ, ಲೆಗ್ ಪೀಸ್ ಕೊಡ್ತೀವಿ ನೋಡ್ರಿ. ಪೀಸ್ ಸಣ್ಣ ಮಾಡ್ಬೇಕು, ದೊಡ್ಡ ಮಾಡ್ಬೇಕ್ರಿ?
ಸಣ್ಣ ಮಾಡಿ, ಸಣ್ಣ ಮಾಡಿ. ಬೆಳ್ಳುಳ್ಳಿ ಬೆಳ್ಳುಳ್ಳಿ ಅದೊಂದು ನಾಳೆ ಕೊಡ್ತೀನಿ ಅಣ್ಣ, ರೊಕ್ಕ ತಂದಿಲ್ಲ ಅದು.
ನಾಳೆ ಕೊಡ್ತೀನಿ.
ಹಾಂ ರೀ ಚಿಕನ್.
ಏ ಇವನು ಬಾಯಾಗ ತುರುಕ್ತೇನ್ಲಿ ಅದನ್ನ, ಅಲ್ಲಿ ಹೋಗಿ ನಿನ್ನ ಹೆಂಡತಿ ಕೊಡು. ಏನು ದೊಡ್ಡ ಗುಡ್ಡನ ಹೊತ್ತೊಂಬಂದ್ರೆ ಅಂತ ಹೇಳಕ ಚಿಕ್ಕತ್ತೇನೆ.
ಅರ್ಧ ಕೆಜಿ ಮಾಮ.
ಹಾಂ ಗೊತ್ತಾಯ್ತು ನಡಿ.
ಇದು ನಿಮ್ಮ ಕೈಯಲ್ಲಿ ಕಾಲ ತಿಳ್ಕೊಂಡು ತಪ್ಪಾಗಿದ್ರಿ ನನಗೆ. ನಮ್ಮ ದೋಸ್ತ್ ಅಂದ, ಇಲ್ಲ ನಾ ಕರೆಕ್ಟ್ ಟೈಮ್ ಬಂದು ಕರ್ಕೊಂಡ್ ಬರ್ತಿದ್ದೆ ರೀ, ಪಾಪ ನೀವು ಹಿರಿಯರು.
ಹ್ಞೂ
ನಾನು ಬಿಟ್ಟು ಊಟ ಮಾಡೋ ಮಾಮ, ಹೇಳ್ತಿನ ಬರ್ತೀನಿ ನಾ, ಬರ್ತಾಗ ಊಟ ಮಾಡೋಣ ಮಾಮ.
ಏ ಎಲ್ಲಲ್ಲಪ್ಪ, ಹಾಂ ಜಲ್ದಿ ಬಾ. ಮಾಡಲ್ಲ ಮಾಡಲ್ಲ, ಜಲ್ದಿ ಬಾನಿ.
ಹಾಂ, ಜಲ್ದಿ ಬರ್ತೀನಿ.
ಹಾಂ ಹಳ್ಯಾಗ ಚಲೋ ಹಾಕುವ.
ನೀ ತಿನ್ನಪ್ಪ ಫಸ್ಟ್, ದಿನ ಮಾಡ್ತೀನಿ.
ಹಳೆ ಯಾಕೆ ಒಲೆ ಸುಂದ್ ಹೊಡ್ದೆ ಅಲ್ಲ?
ಹ್ಞೂ.
ಯಾಕ?
ಇಲ್ಲ ಮಾಮ, ಗಾಳಿ.
ಹಾಂ.
ನೋಡ್ರಿ.
ಹಾ, ನೋಡತ್ತೀನಿ ನೋಡ, 8 ವರ್ಷ ಆಯ್ತು ನೋಡತ್ನಿ ಅವ ನಿನ್ನ.
ನನ್ನಲ್ಲಪ್ಪ, ಎಷ್ಟಾಕ್ಲಿ ನೋಡು.
ಹಾಕು ಹಾಕು.
ಎಣ್ಣೆ ಹೊಡೆದ?
ಎಣ್ಣೆ
ಹಾಂ.
ಇಲ್ಲ ಮಾಮ.
ಕರೆ ಹಳ್ಳಿ ಇಷ್ಟ ನನಗೆ ಹೇಳಿದ್ರೆ ನಾನು ಬರ್ತಿದ್ದಲ್ಲ. ಏ ನಿಧಿ ಹೊಡ್ಯಕತ್ ನಾವು.
ನೀ ತಿನ್ನಪ್ಪ, ನೀ ತಿನ್ನು.
ನಾ ಮಾಡ್ತೀನವ. ಇಲ್ಲಿ. ಓ, ನಾವು ಏನು ಮಾಡಕತ್ತಿ?
ಮಾಮ.
ಓ.
ಸ್ಟೇಷನ್ ಯಾವಕ್ಕಿಂದ ಹೋಗಿದ್ದೇಳ ನೀನು?
ಇವನು ನಾಯಕ ಜೊತೆ ಹೋಗ್ಲಿ.
ಕರೇಳ ಮಾಮ.
ಅಯ್ಯೋ.
ಕರೇಳ ನೀನು.
ಎಲ್ಲೋ ಮರ, ನಾಯಕ ಜೊತೆ ಹೋಗ್ಲಿ.
8 ತಾಸು ಹುಡ್ಕ್ಯಾಡಿ ಮಾಮ ಸ್ಟೇಷನ್ದಾಗ, 8 ತಾಸು ನಾನು.
ತೋ ಇವನು ಟ್ರೈನ್.
ಕರೆ ಮಾಮ, ಯಾರ ಗೊತ್ತ ಹೋಗಿದ್ದೆ ಅವನು?
ಏ ಇಲ್ಲೋ ಅಳಿದರ.
ನೀವ್ ಊಟ ಮಾಡ್ರಿ.
ಏಯ್, 8 ತಾಸು ಹುಡ್ಕ್ಯಾಡಿ ಸ್ಟೇಷನ್ದಾಗ ನಾನು ಏನ್ ತಿಳಿದ್ರಿ ನೀವು ಇನ್ನು?
ಏ ಇಲ್ಲ ಅಳಿಯ, ಇಲ್ಲ, ನನ್ನ ಮಾತು ಕೇಳು.
ನಾ 8 ತಾಸು ಹುಡ್ಕ್ಯಾಡಿನ ಮಮ್ಮ ನನ್ನ.
ಏ, ಊಟ ಮಾಡಿ ತಡಿಲಿ, ಆಮೇಲೆ ಮಾತಾಡೋಣ.
ಯಾಕೆ ಊಟ ಮಾಡ್ತೀನಿ ನೀನು?
ಮತ್ತೆ ನಾ ಹೋಗಿಲ್ಲ ಯವ್ವೋ.
ನಾ ಕಲಾಸೆ ಮಾಡ್ತೀನಿ. ನಿಮ್ಮ ಅಪ್ಪ ಎಲ್ಲಿ ಹೋಗಿದ್ ಕೇಳ. ಏ, ಹೈಕೋಬೇಡ ತುಂಬಿದ ಮನ್ಯಾಗ.
ಯವ್ವೋ.
ಅಲ್ಲಿ ಏನು ಹಂಗೆ ಹಿಂಗೆ ಒದ್ರಾಡಕ್ ಹೋಗ್ಬೇಡ ನೀ. ನಮ್ಮ ಮಾಮ ಭಾಳ ಬೆರಕಿದ ಏನ್ ಹೇಳ್ತಾನ. ನಡಿ, ಬತ್ ನಾವು ಮನಿ.
ಇದಾನ.
ಹ್ಞೂ, ಇದೆ ನೋಡು.
ಏ ಪಾರ್ವತಿ, ಬಾ, ನಿಮ್ ತಂಗಿ ಬಂದ ನೋಡು. ಬಾ ಬಾ.
ಅಕ್ಕ, ಆರಾಮದಿ?
ಅಯ್ಯ, ಆರಾಮದಿ? ಭಾಳ ದಿನಕ್ಕೆ ಬಂದಿಲ್ಲ.
ಇಲ್ಲಕ್ಕ, ಇಲ್ಲಿ ಎಕ್ಸಾಮ್ ಇದ್ದು ನಾಳೆಗೆ. ನಾನು ಆ ರೈಲ್ವೆಕ್ ಎಕ್ಸಾಮ್ ಕಟ್ಟಿನ್ಲ.
ಹಾ, ರೈಲ್ವೆ ಕಟ್ಟಿ ಏನ?
ಹಾ ಅಕ್ಕ.
ಮತ್ತ ಹೋದ್ಸಲಿ ಪೊಲೀಸಿ ಕಟ್ಟಿದ್ದಿ.
ಈ ಸತಿ ಇದನ್ನ ಕಟ್ಟಿನಕ್ಕ.
ಬುತ್ತಿ ಕೊಟ್ಟಲೇನು?
ಒಳಗ್ ಕರ್ಕೊಂಡು ಹೋಗು.
ಹಾ, ಬುತ್ತಿ.
ಓರಿ ಓರಿ.
ಹಾ ಮಾಮ.
ಆಮ, ಡ್ರೆಸ್ ಚೇಂಜ್ ಮಾಡಮ್ಮ, ನಾ ಬರ್ತೀನಿ ಆಮೇಲೆ.
ಹಾ.
ಚಾ ಕುಡಿಯಕ್ ಬರ್ತೀನಮ್ಮ, ಚಾ ಮಾಡು ಹೊಡ್ರ, ಊಟ ಗೀಟ ಅಡ್ಜಸ್ಟ್ ಮಾಡ ನಾನು.
ಅಕ್ಕ, ನಿನ್ ಗಂಡ ಹಿಂಗ್ಯಾಕ್ ಮಾತಾಡ್ತಾನೆ?
ಅಯ್ಯೋ, ಹಂಗದನ್ ಬಾವ.
ಏ, ಆ ಉದ್ದದಾಳಲ್ಲ ಹುಡುಗಿ ಕಳ್ಸಕಿನ ಲಾವಣ್ಯ, ಆ ಉದ್ದದಾಳ ಹುಡುಗಿ ಕಳ್ಸಕಿನ ಸ್ವಲ್ಪ ಮಾತಾಡ. ಬಾ ಬಾ, ಆರಾಮದೇವಿ? ಬಾ ಈ ಕಡೆ ಬಾ. ನಾನು ಆರಾಮ. ಏಜ್ ಏಟಾವ್ರಿ ನಿನಗೆ?
18.
ದೊಡ್ಡಕ್ಕೆಗಿ?
ಹ್ಞೂ.
ಹ್ಞೂ, ಆಧಾರ್ ಕಾರ್ಡ್ ಬಂದವು?
ಎಲ್ಲ ಒಂದು.
ಹ್ಞೂ ಹ್ಞೂ ಸಾಲಿಗಿಲಿ ಕಲ್ತೇನವ?
ಮ್ಯಾಟ್ರಿಕ್ ಮುಗ್ಸೀನ್ರಿ.
ಮ್ಯಾಟ್ರಿಕ್ ಮುಗಿಸಿದ ಮುಂದ?
ಬಿಟ್ಟನ್ರಿ.
ಬಿಟ್ಟೇನೋ? ಮತ್ತೆ ಈ ಕೆಲಸ ಏನು ಮಾಡ್ತಿ?
ಫಿಟ್ನೆಸ್ ಟ್ರೈನರ್ ಅದನ್ರಿ.
ಆರ್?
ಫಿಟ್ನೆಸ್ ಟ್ರೈನರ್ ಅದೀನ್ರಿ ನಾ.
ಹಂಗಂದ್ರೆ ಏನವ?
ಅಂದ್ರ ನಾ ಯೂಟ್ಯೂಬ್ದಾಗ ಗಿಡ್ಡಿದ್ದಾರ ಎತ್ತರಕ್ಕ ಆಗುದು, ಬಡಕಿದ್ದಾರ ದಪ್ಪ ಆಗುದು, ದಪ್ಪ ಇದ್ದಾರ ಬಡಕ್ ಆಗುದು ಎಲ್ಲ ಹೇಳ್ಕೊಡ್ತೀನಿ ನಾ.
ಹಾಂ ಹಾಂ ಹೌದು, ಎಲ್ಲಿ ಕಲ್ತಿದ್ದನ?
ಕುದ್ರಿ ಸಲಟ್ಗ್ಯಾಗ ಗುರುಗಳಿದ್ರು, ಕಲಿಸ್ಕೊಟ್ಟಾರ ನಂಗೆ.
ಹ್ಞೂ ಹ್ಞೂ ಹೆಂಗೆ ಮೊಬೈಲ್ದಾಗ ಹೇಳ್ಕೊಡ್ತೀನಿ ಎಲ್ಲರಿಗೂ ವಿಡಿಯೋ ಮಾಡಿ ಹಾಕ್ತೇನ?
ಹ್ಞೂ, ಯೂಟ್ಯೂಬ್ದಾಗ ಹೇಳ್ಕೊಡ್ತೀನಿ.
ಹಾಂ ಹಾಂ ಹಾಂ.
ನೋಡ್ಲಣ್ಣ, ನಂದು ಯೂಟ್ಯೂಬ್ ಐತಿ. ಕಮೆಂಟ್ ಹಾಕ್ಯಾರಣ್ಣ, ಎತ್ತರ ಹೆಂಗ ಆಗುದು ಅಂತೇಳಿ, ಬಡಕ್ ಹೆಂಗ ಆಗ್ಬೇಕು, ದಪ್ಪ ಹೆಂಗ ಆಗ್ಬೇಕು ಅಂತ.
ಏನಂತ? ಹ್ಞೂ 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 ಹ್ಞೂ
ಗ ನೋಡ್ಲಣ್ಣ, ಎತ್ತರ ಆಗಾಕ ಏನು ತಿನ್ಬೇಕು, ವ್ಯಾಯಾಮ ಮಾಡ್ಬೇಕು, ಏನೇನ್ ಮಾಡ್ಬೇಕ್ರಿ ನಾವ್ ಒಂದ್ ಕಮೆಂಟ್ ಹಾಕ್ಯಾರ ಇಲ್ಲಿ.
ಹ್ಞೂ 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 ಅವ್ರಿಗೆ ಹೆಂಗೆ ಹೇಳ್ತೀನಿ ನೀನು ಮತ್ತೆ?
ಗ ಲೈವ್ ಹಾಕಿನಿ ಹೇಳ್ತೀನಿ.
ಲೈವ್ ಹೋಗಿ ಹೇಳ್ತೇನು? ಹ್ಞೂ, ಎಲ್ಲ ಅವ್ರ ಮನೆಗೆ ಹೋಗ್ತೇನು?
ಹಾ. ಓ ಅಣ್ಣ, ಯೂಟ್ಯೂಬ್ದಾಗ ಲೈನ್ ಹಾಕಿನಿ.
ಲೈನ್ ಹೋಕ್ಯ? ಹಾಂ ಹಾಂ
ಲೈನ್ ಅಲ್ಲ ಅಣ್ಣ, ಲೈವ್ ಲೈವ್.
ಹಾಂ, ಹೋಗು ಹೋಗು, ಹೆಂಗಾರ ಹೋಗು. ತಿಳಿದವ್ರವ ನೀವು, ಸಾಲಿ ಕಲ್ತವ್ರು ಎಲ್ಲರೂ ಹೋಕ್ಕಿರಿ. ನಾವೇ ಅನ್ಪಡ್ ಮಂದಿ, ನಾವೆಲ್ಲಿ ಹೋಗುಮು?
ಅವರಿಗೆ ನಾ ಪರ್ಸನಲ್ ಟ್ರೈನಿಂಗ್ ಕೊಡ್ತೀನಿ.
ಹಾಂ ಹಾಂ
ತಿಂಗಳಿಗೆ 10,000 ರೂಪಾಯಿ ತಗೋತೀನಿ ಒಬ್ಬರಿಗೆ.
ಹಾಂ, ಪರ್ಸನಲ್ ಟ್ರೈನಿಂಗ್ ಕೊಡ್ತೇನಾ?
ಹಾ,
ಚಲೋ ಆತ್ ಬಿಡವ ನಿಂದು. ಏನು ಎಷ್ಟು ಸ್ಟೂಡೆಂಟ್ಸ್ ಎಷ್ಟು ಅದಾರ?
100 ಸ್ಟೂಡೆಂಟ್ ಅದಾರಣ್ಣ.
ಅಯ್ಯಮ್ಮ, ನಾ ಏನು ಗತ್ತು ಮಾಡಿ 100 ಇಂಟು 10 ಏಟ್ ಆಯ್ತು ನೀನು. ಅಲ್ಲ, ಈಕಿ ಗಿಡ್ಡದವ್ರು ಉದ್ದು ಮಾಡೋದು ಹೇಳ್ಕೊಡ್ತಾಳ, ನೀ ಏನಾರ ಮಾಡ್ಬೇಕಿಲ್ಲ ಆಕಿನ ಜೊತೆ ನೋಡಿ.
ಮಾಮ ಚಲೋ ಹುಡುಗರ್ನೇ ಹುಚ್ಚ ಮಾಡ್ತಾನ.
ನಿನ್ನಂತೆ ಒಂದು ಕಲೆ ಐತೆ ಅಂದಂಗೆ ಆಯ್ತಲ್ಲ.
ಆ ಮಾಮ.
ಹ್ಞೂ, ಚಲೋ ಆತ್ ಬಿಡು ಹಂಗಾದ್ರ.
ಅಣ್ಣ, ಆಕಿಲ್ ಪೇಪರ್ ಬರ್ಯಾಕ ಬಂದಾತ್ ಮಾಡಿನ, ಒಂದ್ ಹುಡುಗ ಬೆಟ್ಟ ಹಾಕ್ ಬಂದಾಳ.
ಮತ್ತೆ
ಹಾ ಮಾಮ, ಅಕ್ಕಿ ಸುಮ್ಮ ಕಾಮಿಡಿ ಕಾಮಿಡಿ ಮಾಮ, ಕಾಮಿಡಿ ಮಾಡ್ತಾಳ ಕಾಮಿಡಿ ಮಾಮ.
ಏನ್ ಹೇಳಕತ್ತಾಳ ಆಕಿ? ಏ ಕಿನ, ಏ ಪಾರ್ವತಿ,
ನಾ ಯೂಟ್ಯೂಬ್ ಮತ್ ಕುಕ್ಕಿಂಗ್ ಹೇಳ್ಕೊಡ್ತೀನಿ ಬಾ ಅಂದ್ರ ಮೆಸೇಜ್ ಮಾಡ್ಕೊತ ಕುಂದಿರ್ತಾಳ.
ಹೇ ಸುಳ್.
ಏ ಬಡಿ ಬೇಡ, ಖರೆ ಹೇಳತ್ತೀನಿ.
ಹೇ ನೀನು ಒಳಗೆ ಕರ್ಕೊಂಬಂದೇನ?
ಇದೆಲ್ಲ ಇದೆಲ್ಲ
ಇಲ್ಲ ಮಾಮ, ಮಜಾಕ್ ಮಾಡ್ತಾಳ ಮಾಮ ಆಕಿ. ಇಲ್ಲ ಮಾಮ, ನಾ ಪೇಪರ್ ಬರ್ಯಾಕ ಬಂದೀನಿ.
ಪಾರ್ವತಿ, ಪಾರ್ವತಿ,
ಮಾಮ ಒದ್ರ ಬೇಡ, ಅಕ್ಕನೇ ಗುದರ್ತಿ.
ಏನಿಲ್ಲ, ಆಕಿ ಏನ್ರ ಮಾಡ್ಯಾಕ್ಬೇಕಿಲ್ಲ ಆಕಿಗೆ, ನಾ ಹೊಟ್ಟೆ ಹಸ್ತದತ್ತ.
ಆಕಿ ಹೊಟ್ಟೆ ಹಸ್ದ್ ಕೇಳ್ತಾಳ ತಗೋ.
ಆಕಿ ಇಲ್ಲಿ ಎಕ್ಸಾಮ್ ಬರಕ್ ಬಂದಿಲ್ಲ ಅಂತ.
ಮತ್ತ
ಏನ್ ಎದಕ್ ಬಂದಾಳ ಇದು?
ಒಂದ್ ಹುಡುಗ ಬೆಟ್ಟ ಹಾಕ್ ಬಂದಾಳ್ರಿ ಆಕಿ.
ಇಲ್ಲಕ್ಕ, ಮಜಾಕ್ ಮಾಡತ್ತಾಳ ಮಾಮ, ಅದನ್ನ ಕರೆ ಕರೆ ತಿಳ್ಕೊಳತಾನ.
ಇಲ್ಲ ಕಣ್ಣ, ಮನಿ ಮಗ್ಲ ಇರ್ತೀನಿ, ಇಲ್ಲ ಹಂಗೆಲ್ಲ ಗೊತ್ತಿರ್ತಿಲ್ಲ.
ಏ ಬಟ್ ನನ್ನ ನೀನು ಮತ್ತ.
ನೋಡಕ್ಕ, ನಿನ್ ಮುಂದ ಬಡಿತಾಳ ಈಕಿ, ಮನ್ಯಾಗೂ ಹಿಂಗ ಮಾಡ್ತಾಳ.
ಏ ಮಾಮ, ಬರೀ ಜಗಳ
ಏನ್ ನಿನಗ ನೀ ತಿಂಡೇನ? ನಮ್ ತಂಗಿ ಅಂತ ನನಗೆ ಗೊತ್ತೈತಿ. ನೀ ಏನ್ ಬೇಕಾದ್ರೆ ಹೇಳಕ್ ಬರ್ಬಾರ್ದು ನನ್ಗ.
ನೋಡಕ್ಕ.
ನೋಡ್ಲಿ ಅಣ್ಣ, ಎತ್ತರ ನೀವು.
ಇವ
ಹ್ಮ್
ಇವ್ರಿಗೆ ನೀನು ಹೇಳ್ಕೊಟ್ಟೆ ನೀವು ಹೈಟ್ ಆಗೋದು.
ಹ್ಞೂ, ಮತ್ತ
ನಿಂದ್ರ ಬಾವಿ ಇಲ್ಲಿ. ಮತ್ತೆ ಅವೆಲ್ಲ ತೊಗೊಂಡು ನೀನು ಸ್ವಲ್ಪ ಹೈಟ್ ಆಗ್ಬೇಕಿಲ್ಲ?
ನಾವ್ ಅಲ್ಲಿ ಅಂತ ಬಿಟ್ಟೆ ನಾನು.
ಬೇಡ ನಿನಗೆ.
ಅವ್ರಿಗೆ ಎಟ್ಟ ಕಲಿಸ್ಕೊಡ್ತೀನಿ.
ಹಾಂ ಹಾಂ ಹಾಂ.
ನೀ ಯಾಕೆ ಬರಕೋದಿ ಹೇಳ? ಮೊದ್ಲೇ ನಮ್ಮ ಅಕ್ಕ ನಮ್ಮ ಅಮ್ಮ ನನ್ನ ಮೇಲೆ ಡೌಟ್ ಪಡಾಕ್ತಾರ.
ಅಲ್ಲ, ನೀನು ನಿನ್ನೆ ಕಳ್ಸಿಲ್ಲ ಲೊಕೇಶನ್ ಬಾ ಅಂತ ಹೇಳಿ.
ಕಳ್ಸಿದ್ರ ಬಂದ್ಬಿಡ್ದಿನ, ನಾನು ಹೊರಗೆ ಮೀಟ್ ಆಗ್ತಿದ್ನಿಲ್ಲ.
ಅಲ್ಲ, ಮತ್ತು ನೀ ಅಂದ್ರೆ ನಂಗೆ ಭಾಳ ಜೀವ ಹೋದಿಲ್ಲ.
ಅದು ಹಿಂತಲ್ ಕರ್ಕೊಂಬಂದಿ, ಹಂಗ್ಯಾಕೆ ಅಂಜಾತಿ ಮಾತಾಡ.
ಮತ್ತು ಏನು ಮತ್ತು ಊರು ಬಿಟ್ಟು ಊರು ಬಂದೀನಿ, ನಿನ್ನ ನಂಬಿ ಏನು ಮಾಡಲಿ ಇಲ್ಲಿ?
ನಾ ಬಂದಿನ ಅಲ್ಲಿದೆ ಇಲ್ಲಿಗೆ.
ಬಿಟ್ಟು ಒಟ್ಟ ಇರೋಕ್ಕಾಗಲ್ಲ ನನಗೆ, ಏನು ಮಾಡಲಿ?
ಹೌದಾ? ನಂಗೂ ಬಿಟ್ಟು ಇರಕ್ಕಾಗಲ್ಲ.
ಮತ್ತು
ಇರ್ ಬಿಡು, ಎದಕ್ಕೆ ಚಟ್ಕೋತಿ?
ನೀನು ಜೀವ ನನಗೆ.
ಏನಿಲ್ಲ.
ನೀವಾ? ನಾ ಹಂದೆ ಅನ್ಕೊಂಡಲ್ಲ ಮರ. ಏನ್ ಮಾಡತ್ತಿರಲ್ಲ?
ಏನೂ ಇಲ್ಲ ಮಮ್ಮ.
ಹೇಳ್ಬ್ಯಾಕ ಇದನ್ ಮಾಡಕ್ ಬಂದೆ ಊರಿಗೆ ನೀನ್ ಅಲ್ಲಿಗೆ?
ಇಲ್ಲ, ಕಷ್ಟ ಸುಖ ಮಾತಾಡಾಕ್ತಿದ್ದೀವಿ.
ಕಬ್ಬಿನ ಪಡ್ದಾಗ ಕಷ್ಟ ಸುಖ ಮಾತಾಡ್ ಜೋಕ್ ಮಾರ್ ನಿನ್ನೆ ಅಲ್ಲ.
ಭಾಳ ದಿವಸ ಆಯ್ತು ರೀ ಮಾತಾಡಿ.
ಹಾ, ಅಗದಿ ಪಕಡ್ದ ಹಳಿ ನಾಶಿ ಬಿಡಪ್ಪ, ಮೈ ಮಣ್ಣ ಆಗ್ಬಿಡ್ದತ್ತೇಳಿ.
ಇಲ್ರಿ, ಈಕೇನು ಭಾಳ ಜೀವನ ಭಾಳ ಇಷ್ಟಪಡ್ತೀನಿ ಆಕಿನ.
ಆ ಇದನ್ ಮಾಡಕ್ ಬಂದಿ ಇಲ್ಲಿ ಊರಿಂದ?
ಇಲ್ಲ ಮಾಮ.
ಇದೇ ಮಾಡಕ್ ಹಚ್ಚಕತ್ತ ನಿಮ್ಮಪ್ಪ.
ಇಲ್ಲ ಮಾಮ.
ಆಕಿ ಮಗಳಿಟ್ ಲವ್ ಮಾಡಕ್ ಹಚ್ಚಿ ವರದಕ್ಷಿಣೆ ಮದ್ವಿ ಮಾಡ್ದ, ನಿನಗೂ ಹಿಂಗ್ ಕಸತ್ ಬಿಟ್ಟು ಬಿಟ್ಟ ನಾನು.
ಇಲ್ಲ ಮಾಮ. ನಾ
ಏ ಬಾಯ್ಲ, ಏ ಪಾರ್ವತಿ, ಏ ಏ ಬೀಳಾತ್ರ ಅಕ್ಕಿ ಬೀಳ್ರಿ.
ಮಾಮ ಅಕ್ಕನ ಹೋದ್ರ ಬೇಡ. ಮಾಮ ಅಕ್ಕನ ಹೋದ್ರ ಬೇಡ.
ಏ ಇರ್ಲಿ ನೋಡ್ ಬರ್ರಿ ಇಲ್ಲಿ ಕಬ್ಬಿನ ಹೊಲ್ದಾಗ ಗುದುಮುರ್ಗಿ ಅಣ್ಣ.
ಅಣ್ಣ, ನಾ ಹೇಳಿದ್ನಿಲ್ಲ, ಈಕಿ ಇದಕ್ಕ ಬಂದ ಆತ್, ನಾ ಹೇಳಿದ್ನಿಲ್ಲ.
ಏ ಸುಮ್ಮನಿಂದ್ರಿ.
ನೀ ಹೇಳಿದ್ದೇವ, ನೀ
ಲಾವಣ್ಯ, ಯಾರು ಇವ್ರು?
ಈ ಈ ಈ
ಹೇರಾಟ್ ಹೇಳಿದೆ. ಏಯ್, ಇದೇ ಮಾಡಾಕತ್ತೀರ ಅಕ್ಕ ತಂಗ್ಯಾರ ನೀವ?
ಸೀದಾ ಮಾತಾಡ, ಏನ್ ಮಾಡಿವ್ ನಾ ನಿಮ್ಗ?
ಏನ್ ಎಬ್ಸಿರಿದ್ ಏನ್ ಇದಾಗ ನಮ್ಮ ಹೊಲ ಹೊಲಸಿ ಎಬ್ಸಿರಿ ಇಲ್ಲಿ.
ಅಣ್ಣ,
ಏನು ಮಾಡಿಲ್ಲ ರೀ ಅಣ್ಣ, ಹಂಗೆ ಮಾತಾಡ್ತೀರಿ ನೀವು?
ಗೊಬ್ಬರ ಬಿತ್ತಾಕ ಬಂದಿರ ನಮ್ಮ ಹೊಲಕ್ ಗೊಬ್ಬರ.
ಏನಿಲ್ಲ ರೀ ಅಣ್ಣ, ಹಂಗೇನು ಮಾಡಿ ಮಾತಾಡ್ಲಿ,
ಮತ್ತೇನ್ ಹಾಸಿಗೆ ಹಾಸಿ ಇಲ್ಲಿ ತಳಗ
ಸುಮ್ ಕೂತೇವ್ರಿ ಅಣ್ಣ.
ಮಳೆ ಆಗಿತ್ತು, ರಾಡ್ ಹಾಕಿದ್ದೈತ್, ಹಾಸ್ಕೊಂಡ್ ಮಾತ.
ಏನ್ ಪದ? ಹಾ, ಪದ ಆಡೋರಿದ್ರು ಕೂತಿಲ್ಲಿ ಸೋಬರ್ ಪದ. ಯಾವ ಪದ ಆಡೋರಿದ್ರಿ?
ಇಲ್ಲ ಮಾಮ, ರಾಡ್ ಆಗಿತ್ಲ ಅದಕ್ಕ
ಏನ್ ರಾಡ್ ಆಗಿದ್? ಏನ್ ಆಗ್ಬೇಕು ನಿನಗೆ ಇವ್ರು?
ಟೀಚರ್ ಮಾಮ.
ಇಲ್ಲಿ ಹೊಲ್ದಾಗೆ ಟೀಚ್ ಮಾಡಕ್ ಬಂದಾರನ?
ಇಲ್ಲ ಮಾಮ, ಅವು ಫೋನ್ಯಾಗ ಹಾಕತ್ತಿದ್ರ, ಅವು ಬರಲಾಗಿದ್ದು.
ಹಾ,
ಇಲ್ಲ
ಇಲ್ಲಿ ಬಂದ್ ಕರೆಕ್ಟ್ ಡೈರೆಕ್ಟ್ ಹಾಕ್ಬೇಕು ಬಂದ್ರನ್ರಿ ಫೋಟೋ ಹಾಕ್ರಿ ಹಾಕ್ರಿ ಸರಿ ಇಲ್ಲ.
ಇಲ್ಲ.
ಏನ ಇಂಥ ಇದು ಕಬ್ಬಿನ ಹೊಲ್ದ ವರ್ಕ್ ಫ್ರಮ್ ಹೊಲ ಅನ್ರಿ ಇದು?
ನಮ್ಮ SSLC PUC exam ಅನ್ಕೊಂಡು ಏನ್ ರೈಲ್ವೆದದ?
ಹೌದು. ಹಾಂ,
ಹಾ,
ಹಾ ಹಾ,
ಹಾ,
ಹೇಳಕ್ಕ ಒಂದಿಟ ನೀ.
ನಾ ಹೇಳೀನಿ.
ನೀವು ಅಕ್ಕಂಗಿರಿಗೆ ಹೊಲ್ದಾಗ ಎಕ್ಸಾಮ್ ಬರಂಗ್ ಕಾಣ್ತೀರಿ ನೀವು.
ಏನ್
ಯಾಕ ನೀ ಬರ್ದಿಲ್ಲೇನು ಹೊಲ್ದಾಗ ಎಕ್ಸಾಮ್?
ಏನ ಅಲ್ಲ, ನಿಮ್ಮಪ್ಪ ಇದೇ ಮಾಡಂಗಂತ ಕಾಣ್ತಾನ ಹಿಂಗ ಓಡಿ ಹೋಗೋದಾಗ.
ಮಾಮ, ನೀ ನಮ್ ಬಗ್ಗೆ ಮಾತಾಡ, ನಮ್ಮ ಅಪ್ಪನ ಬಗ್ಗೆ ಮಾತಾಡ ಹೇಳಕ್ಕ ನೀ.
ಏನ್ ಮಾಡಾಕತ್ತಾನ ಪುಟ್ಕೋಶಿ ನಿಮ್ಮಪ್ಪ ಹಿಂಗೆ?
ಹಾ, ನಮ್ಮ ಅಪ್ಪಗ ಅನ್ನಕ್ ಹೋಗ್ಬೇಡ ನೀ, ನಮಗೇನ್ ಬೇಕದನ್ನ.
ಹಾ, ವರದಕ್ಷಿಣೆ ಇಲ್ಲ, ಹೊಲ್ದಾಗ ಮದ್ವಿ ಮಾಡಾಕತ್ತ ನಿಮ್ಮಪ್ಪ ನನಗೆ ಹೇಳ್ತಾನ.
ನಮ್ಮ ಅಪ್ಪನ ಬಗ್ಗೆ ಮಾತಾಡ್ಬೇಡ ಇಷ್ಟ.
ಹಾ, ಲವ್ ಮಾಡಿದಿ.
ಗಂಡ್ಮಕ್ಳು ಮಾತಾಡ್ಬೇಡಿ.
ಏ, ಹಾರ ತುಂಬ ಅದು ಹೆಣಕ್ ಹಾಕಿ, ಹೆಣಕ್ಕಲ್ಲ ಸರ್ ಇದು, ಅದು ಇದಕ್ಕೆ ಹಾಕಿದೇವಲ್ಲ ಅದು ಗಾಡಿಗೆ ಹಾರ.
ಎದಕ್ರಿ?
ಏ ತೊಂಬ.
ಎದಕ್ಕೆ ರೀ?
ಐ ತಲೆಗಿಲ್ಲ ಆಪ್ ಆಯ್ತೇನು? ಸರ್ ಅದಾರ ಅವ್ರು, ಎಕ್ಸಾಮ್ ಮಾಡಕ್ ಬಂದ್ರೆ ನಡಿ ಹೋಗಮ್ಮ.
ಹಾಂ, ಏ ನನಗೆ ಇಷ್ಟ ಇಲ್ರಿ ಮದುವೆ ಅಂದ್ರೆ ಒಳ್ಳೆ.
ಏ ಬಿಡ ಬಿಡ. ಏ ಯಾಕೆ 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 ಬೇಡ್ರಿ ಮದ್ವೆ ಯಾಕೆ ಬೇಡ್ರಿ?
ನಮ್ಮ ಮನೆ ಮೆಟ್ಟ ಹೇಳ್ತಾನೆ ನಮ್ಮ ಅಪ್ಪ ರೀ.
ಇದಕ್ ಮೆಟ್ಟ ಆರ್ಸಲ್ಲನ್ರಿ, ಇದಕ್ ಹೂ ಆರ್ಸನನ್ರಿ? ಇದು ಹೊಲ್ದಾಗ ಕ್ಲಾಸಿನಾಗ ಬಂದಿರಿ.
ಏ ಇಲ್ಲ, ಸುಮ್ಮನೆ ಕ್ಲಾಸ್ ಹೇಳಕ್ ಬಂದೀನಿ ರೀ ಅಣ್ಣ. ಹಾಂ ರೀ.
ಯಾರ ಮುಂದೆ ಹೇಳ್ರಿ? ನಮ್ ಕೇಳಿರಿಲ್ರಿ ನಮ್ಮ ಅಂತಂದವ್ರನ್ನ ಕಟ್ಟಿ ಹೊಡೆದ್ ಬಿಡ್ತಾರ ಹೇಳ್ತೀನ
ಹಾಂ, ಕೇಳ್ರಿ ಆಕಿಗೆ,
ನಾನು ನಿನಗೆ
ಸುಮ್ಮ.
ಕೇಳಿಕಿ ಫೋನ್
ಏನಾರ ಆತು ನೋಡು.
ಏ ಏಯ್ ಗಪ್ಪಗ ಹಾರ ತೊಂಬಾರ.
ಹಚ್ಚಿದ್ದಿಲ್ಲ ನನಗೆ.
ನಮ್ಮ ಅಪ್ಪನ ಮೇಲೆ ಜಿದ್ದಿಗೆ ಏನು ಮಾಡ್ಬ್ಯಾಡ ನೀ ನಮ್ಮ ತಂಗಿಗೆ.
ಏ ಹಾರ ತೊಂಬ, ಹಾರ ತೊಂಬಾರ. ಏನ್
ಅಣ್ಣ.
ಏ ನಂಗೆ ಇಷ್ಟ ಇಲ್ಲ, ಮೊದ್ಲೇ ಮಾತಾಡ್ತೀನಿ, ನನಗೆ ಇಷ್ಟ ಇಲ್ಲ.
ಮಾಡೋದು ಇದು? ಹಾ, ಯಾಕೆ ಇಷ್ಟ ಇಲ್ರಿ ಇದು?
ಏ ನಾವಲ್ಲಪ್ಪ, ನಾವಲ್ಲೇ.
ಇದು ಇಷ್ಟ ಆಯ್ತೇನ್ರಿ? ಇದು ಹೊಲ್ದಾಗ ಮಾಡೋದು ಇಷ್ಟ ಐತಿ ಇಲ್ಲಿ ಹೊಲ್ದಾಗ ಕ್ಲಾಸ್ ಹೇಳ್ತೀರೇನ್ರಿ?
ನಾ ನೋಡ್ರಿ ಕ್ಲಾಸ್ ಹೇಳಕ್ ಬಂದೀನಿ ಈಗ. ಹೌದ್ರಿ, ಸಮಸ್ಯೆ ತೋತ್ರಿ ಆಕಿಗೆ.
ಯಾರಿಗಾರ ಹೇಳಪ್ಪ ಇದು. ಏ ಗಪ್ಪ, ಬಾ ಬಾ ಬರ ಬಾ ಬಾ.
ಹಾ
ಏ
ಏ ಅವಲ್ಪ ನಾವಲ್ಲೇ,
ಅಗ್ಗ.
ಹಾರಾಕ ಅವ್ರಿಗೆ ಹಾರಾಕ್ ನೀ.
ಹೋಗ್.
ಬ್ಯಾಡ ಬಿಡ.
ಏ ನಿನ್ನ ಕುಡ ಕುಡದ ಯಾಕೋ ಅಕ್ಕಿಲ್ ಮದ್ವೆ ಅಕ್ಕಿಲ್ಲ ಅಕ್ಕಿಲ್ಲ ಹಾರಾಕ.
ನಾವಲ್ಲೆ, ನಾವಲ್ಲೇ.
ನೀ ಹಾರಾಕ ಅದೇ ಒಂದ್ ಹಾರ ಐತಿ. ನೀ ಅವಂಗೆ ನೀ ಅಕ್ಕಿಗೆ ಹಾಕಾರ.
ಹಾ, ಕೊತ್ತಂಬರಿ ಇವೇ ಕರಿಬೇವು ಅದಾವ, ಏನ್ ಮಾಡಕ್ ಬರಲ್ಲ.
ನಮ್ಮ ಅಪ್ಪ ಹೇಳ್ತಾನ.
ಮಾಂಗಲ್ಯಂ ತಂತು ನಾನಾನ ನಮ್ಮ ಜೀವನ ಹೇಳ್ತಾನ ಗಂಟೆ ಭದ್ರಾಮಿ ಸೋದತ್ತೇನ್.
ಎಲ್ಲ ನಿಂದ.
ಒಳ್ಳೇದಾಗ್ಲಿಲ್ಲ. ಏನ್ ಹೇಳ್ತ, ಚಂದಾಗಿರ್ರಿ.
ನಮ್ಮ ಅಪ್ಪ ನೆಟ್ ಹರ್ಸ್ತಾನ ಮರ.
ಇರ್ರಿ, ಫೋಟೋ ಹೊಡಿಯೋ, ಫೋಟೋ ಹೊಡಿ, ಒಂದು ಫೋಟೋ ಹೊಡಿ. ಪ್ರೂಫ್ ಬೇಕಲ್ಲ. ವಿಡಿಯೋ ಮಾಡು, ವಿಡಿಯೋ ಮಾಡು, ವಿಡಿಯೋ ಮಾಡು. ಅರ ತೆಗಿ, ಅರ ಅರ ತಗತಾ. ಏ ನಡಿ ನಡಿ, ನೀ ನಡಿ. ಏ, ನಡಿ. ಮತ್ತೆ ಬೇಕು ನಡಿ.
ಅಗ್ಗ.
ಏ ಸರ್, ನೀವು ಕ್ಲಾಸ್ ಮುಂದುವರ್ಸ್ರಿ. ಸಾರಿ ಫಾರ್ ಡಿಸ್ಟರ್ಬೆನ್ಸ್.
ಅಗ್ಗ.
ನಡಿ ನಡಿ, ಫೋಟೋ ಐತಿ ನಮ್ಮ ಕಡೆ, ನಡಿ. ಎಲ್ಲ ಕಡೆ ಹಾಕ್ಬಿಡ್ತೀನಿ ಒಂದೇ. ನೀವು ದೂರ ಆದ್ರಿ ಫೋಟೋ ಎಲ್ಲ ಕಡೆ ವೈರಲ್ ಮಾಡ್ತೀನಿ. ಬಾರ ಸರ್. ಸರ್, ಕ್ಲಾಸ್ ರೀ, ಕ್ಲಾಸ್ ಸರ.
ಏ, ಟೈಮ್ ಮುಗೀತು, ಕ್ಲಾಸ್ ಕ್ಲಾಸ್ ಮುಗಿದ್ರಿ.
ಏ ಕ್ಲಾಸ್ ಹೇಳಪ್ಪ. ಏ ಕುಂದ್ರ, ತಳ ಕುಂದ್ರ, ತಳ ಕುಂದ್ರ ಸರ್, ಕುಂದ್ರ ಸರ್, ಕುಂದ್ರ. Class continue. Sorry for the disturbance interrupt. ಹಾ ನಡಿ, ಕ್ಲಾಸ್ ಹೇಳ್ತಾ ಪಾಪ.
ಈಕಿನಿಂದ ಆಗಿರೋದು.
ಆಕಿ ಯಾಕೆ ಪಾಪ?
ನಾ ಅಪ್ಪನ ಮೇಲೆ ಜಿದ್ದಿನ ನನ್ನ ತಂಗಿ ಬಾಳೆ ಹಾಳು ಮಾಡಿಟ್ರಿ ನಿಮ್ಮ ಮೂವರ.
ಸತ್ಯ ಹೇಳೋಣ ಉರಿತದ ನಿಮಗ? ಸತ್ಯ ಹೇಳೋಣ ಉರಿತಾವೆ ಗಾವಿ. ನೀ ಗೆಲ್ಲು ಬಾ. ಇಂಥ ಒಳ್ಳೆ ಕ್ಯಾರೆ ಮಾಡಿ ನಿನಗೆ ಒಳ್ಳೇದಾಗ್ಲಿ.
ಎದಕ್ಕಾಯ್ತಿ ಅವ?
ಲಾವಣ್ಯ.
ಏ ಯವ್ವ, ಏಯ್ ನಡಿ, ಹೊಲ್ದ ಚಿರ ನಡಿ. ಪಾಪ ಅವ್ರು ಸರ್ ಪಾಠ ಮಾಡ್ತಿರ್ತಾರೆ, ನಡಿ, ಡಿಸ್ಟರ್ಬ್ ಮಾಡ್ಬ. ಏ ಚಿರ್ಬಾಡ್ರಿ. ಥೋ ತ ತ ತ ಹೊಲ್ದಾಗ ಚೀರಾಕತ್ರ ನಾವು. ನಡಿ ಬಾ ಅಣ್ಣ, ಬಾ, ನಾವು ಮನ್ಯಾಗ ಹೋಗಿ ಚಿರುಂ ಬರ್ರಿ.